ಶ್ರೀ ಮಂಜುನಾಥಾಯ ನಮಃ. ಸ್ಥಳೀಯ ಸಾನ್ನಿಧ್ಯ ದೇವರು ಹಾಗೂ ಪರಮ ಪೂಜ್ಯರು ಕಾವಂದರನ್ನು ಮನಸಾರೆ ಸ್ಮರಿಸುತ್ತಾ, ಪೂಜ್ಯ ದಂಪತಿಗಳ ಆಶೀರ್ವಾದವನ್ನು ಬೇಡುತ್ತಾ, ನಾವು ಇಂದು ನಮ್ಮ ಶ್ರೀ ಸಿಗಂದೂರೇಶ್ವರಿ ಸ್ವಸಹಾಯ ಸಂಘದ ಎಲ್ಲ ಸದಸ್ಯರು ಇಲ್ಲಿ ಕುಳಿತಿದ್ದೇವೆ. ನಮ್ಮ ಸಂಘವು ಆರು ಹತ್ತು ಎರಡು ಸಾವಿರದ ಏಳರಲ್ಲಿ ಪ್ರಾರಂಭ ಆಗಿದ್ದು, ಪ್ರಾರಂಭಿಕ ಹಂತದಲ್ಲಿ ನಾವು ಹತ್ತು ಜನ ಸದಸ್ಯರಿದ್ವಿ. ಎಲ್ಲರೂ ಅಭಿವೃದ್ಧಿ, ಒಂದು ಮಕ್ಕಳ ವಿದ್ಯಾಭ್ಯಾಸ, ಮತ್ತೊಂದು ಹೀಗೆ ಕೆಲಸದ ನಿಮಿತ್ತವಾಗಿ ಬೇರೆ ಬೇರೆ ಊರುಗಳಿಗೆ ಹೋಗಿ ಬದಲಾವಣೆಯಾಗ್ತಾ ಇಂದಿಗೂ ಸಹ ಹನ್ನೊಂದು ಜನ ಸದಸ್ಯರಿದ್ದೀವಿ. ಹಾಗೂ ಎಲ್ಲರೂ ಸಹ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಸಿಗಂದೂರೇಶ್ವರಿ ಸ್ವಸಹಾಯ ಸಂಘ ಇದು ನಮಗೆ ಒಂದು ತಾಯಿಯ ಮನೆ, ಒಂದು ಮಾತೃ ವಾತ್ಸಲ್ಯದ ನೆಲೆ ಅನ್ನೋ ರೀತಿಯಲ್ಲಿ ಪ್ರತಿಯೊಬ್ಬರು ನಡ್ಕೊಂಡು ಬರ್ತಾ ಇದ್ದೀವಿ. ನಮಗೆ ನಮ್ಮ ಸಂಘ ಸಂಘ ಅಂತ ಅನ್ನೋದಕ್ಕಿಂತ ಇದು ನಮಗೆ ಒಂದು ಜೀವನೋತ್ಸಾಹದ ನೆಲೆ ಅಂತ ಹೇಳ್ಬೋದು. ನಾವೆಲ್ಲರೂ ಪ್ರತಿ ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಂದು ಸೇರ್ತೇವೆ. ಎರಡು ಸಾವಿರದ ಏಳರಿಂದ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿವರೆಗೂ ನಮ್ಮ ವಾರದ ಸಭೆಯನ್ನ ಒಂದು ದಿನವೂ ತಪ್ಪಿಸಿಲ್ಲ, ಒಂದು ದಿನನೂ ದಿನ ಬದಲಾವಣೆ ಆಗಿಲ್ಲ. ಅಂದಿನಿಂದ ಇವತ್ತಿನವರೆಗೂ ಪ್ರತಿ ಬುಧವಾರ ನಾವು ಸಭೆ ಸೇರ್ತಾನೆ ಇದ್ದೀವಿ. ಪ್ರತಿ ವಾರ ನಾವೆಲ್ಲರೂ ಒಬ್ರನ್ನೊಬ್ರು ಭೇಟಿ ಆಗ್ತೀವಿ. ಹಾಗಾಗಿ ನಮಗೆ ನಮ್ಮ ಈ ಒಂದು ಕುಟುಂಬ ಬೇರೆ ಬೇರೆ ಕುಟುಂಬಗಳಿಂದ ಬಂದಿದ್ರು ಇದು ನಮ್ಮ ಒಂದು ಒಟ್ಟು ಕುಟುಂಬ. ಹಾಗಾಗಿ ನಾನು ಇದನ್ನ ಮಾತೃನೆಲೆ ಅಂತ ಹೇಳ್ತೇನೆ. ಯಾಕೆಂದ್ರೆ ನಾವೆಲ್ಲರೂ ಇಲ್ಲಿ ಅಕ್ಕ ತಂಗಿಯರಾಗಿದ್ದೀವಿ. ಎಲ್ಲರಿಗೂ ಪ್ರತಿಯೊಬ್ಬರ ಕಷ್ಟ ಸುಖ ಪ್ರತಿಯೊಂದಕ್ಕೂ ನಾವು ಭಾಗಿಯಾಗ್ತೀವಿ. ಪ್ರತಿಯೊಂದರಲ್ಲೂ ನಾವು ಒಬ್ರಿಗೊಬ್ರು ಜೊತೆಯಾಗಿ ಇರ್ತೀವಿ. ಅದು ಹೇಳಲಿಕ್ಕೆ ಬಹಳ ಖುಷಿ ಆಗತ್ತೆ. ಮತ್ತು ಯೋಜನೆ ಅಂತಂದ್ರೆ ಯೋಜನೆ ನಿಜವಾಗಿ ಅದು ಬಹಳ ದೊಡ್ಡ ವಿಷಯ. ಅಲ್ಲಿಂದ ನಾವು ಬಹಳಷ್ಟನ್ನ ಪಡ್ಕೊಂಡಿದ್ದೀವಿ. ಪ್ರಾರಂಭಿಕವಾಗಿ ನಾವು ಹದಿನೇಳು ವರ್ಷದ ಹಿಂದೆ ಅಂದ್ರೆ ನಮ್ಮ ಜೀವನದ ಪ್ರಾರಂಭದ ಘಟ್ಟದಿಂದ ಶುರು ಮಾಡಿರೋದು. ಅಲ್ಲಿಂದ ಹಿಡಿದು ನಮಗೆ ನಮ್ಮ ಮಕ್ಕಳು, ನಮ್ಮ ಬೆಳವಣಿಗೆ, ನಮ್ಮ ಜೀವನದ ಪ್ರ ಪ್ರಸ್ತುತ ಸ್ಥಿತಿಯವರೆಗೂ ಪ್ರತಿ ಹಂತದಲ್ಲೂ ಯೋಜನೆ ನಮ್ಮ ಜೊತೆಯಲ್ಲೇ ಬಂದಿದೆ. ಪ್ರಾರಂಭಿಕವಾಗಿ ನಾವೆಲ್ಲರೂ ಹತ್ತತ್ತು ಸಾವಿರ ಸಾಲಗಳನ್ನ ತೆಕ್ಕೊಂಡಿದ್ವಿ. ಅಲ್ಲಿಂದ ಬೆಳೆದಿದ್ದು ನಾವೆಲ್ಲರೂ ಅಲ್ಲಿವರೆಗೆ ನಾವೆಲ್ಲ ಗೃಹಿಣಿಯರಾಗಿದ್ವಿ. ಆದ್ರೆ ಈಗ ನಾವು ಯಾರೂ ಗೃಹಿಣಿಯರಾಗಿಲ್ಲ, ಸ್ವ ಉದ್ಯೋಗಿಗಳಾಗಿದ್ದೀವಿ. ಒಂದು ಸಂಘದಲ್ಲಿ ನಿಜವಾಗಿ ಎಲ್ಲರೂ ಪ್ರತಿಯೊಬ್ಬರಿಗೂ ಒಂದೊಂದು ಹಿನ್ನೆಲೆ ಇದೆ. ಎಲ್ಲರೂ ಹದಿನೇಳು ಎರಡ್ ಸಾವಿರದ ಹದಿನೇಳರಲ್ಲಿ ತಾವು ತಮ್ಮ ಮನೆ ತನ್ನ ಮಕ್ಕಳು ಅಂತ ಇದ್ದಂತಹ ನಾವೆಲ್ಲ ಸದಸ್ಯರು ಇವತ್ತೆಲ್ಲರೂ ಸ್ವಾವಲಂಬಿಗಳಾಗಿದ್ದೀವಿ. ಎಲ್ಲರೂ ಸಹ ನಮ್ಮ ನಮ್ಮ ಕಾಲ ಮೇಲೆ ನಿಂತಿದ್ದೀವಿ. ನಮ್ಮ ಕುಟುಂಬಕ್ಕೆ ನಾವು ಒಂದು ಜವಾಬ್ದಾರಿ ಮನುಷ್ಯರಾಗಿದ್ದೀವಿ. ಎಲ್ಲ ರೀತಿಯಲ್ಲೂ ಜ ಕುಟುಂಬದ ಜವಾಬ್ದಾರಿಯಲ್ಲಿ ಪಾಲುದಾರರಾಗಿದ್ದೀವಿ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ತಗೊಳ್ಳುವಂತಹ ಸಾಲಗಳಿಂದ ನಮ್ಮದ್ರಲ್ಲಿ ಈಗ ಎಲ್ಲರೂ ಪ್ರತಿಯೊಬ್ಬರು ತಗೊಳ್ತಾ ಇರೋ ಹಣ ಸ್ವ ಉದ್ಯೋಗಕ್ಕಾಗಿಯೇ. ಯಾರೂ ಸಹ ಒಂದು ಚಿನ್ನ ಖರೀದಿ ಅಥವಾ ಮನೆ ಖರೀದಿ ಅನ್ನೋದು ಯಾರಿಗೂ ಇಲ್ಲ. ಇಲ್ಲ ಸಾಲ ತೀರಿಸ್ಬೇಕು ಅನ್ನೋ ಉದ್ದೇಶ ಯಾರ್ದು ಇಲ್ಲ. ನಮ್ಮಲ್ಲಿರೋದಷ್ಟು ಸಹ ವ್ಯಾಪಾರ ವ್ಯವಹಾರ ಉದ್ದೇಶಗಳಿಗೆ ತಗೊಳ್ತಾ ಇರೋದು. ಸಿಡ್ಬಿ ಸಾಲವನ್ನು ಸಹ ನಮ್ಮದ್ರಲ್ಲಿ ಈಗಾಗಲೇ ಮೂರು ಜನ ತಗೊಂಡಿದ್ದೀವಿ. ಪ್ರತಿಯೊಬ್ಬರು ಈಗ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಅಂತಾರೆ. ಲಕ್ಷಕ್ಕೆ ಆರು ಸಾವಿರದ ಒಂಬೈ ಆರು ಸಾವಿರದ ಒಂಬೈನೂರ ತೊಂಬತ್ತೆರಡು ರೂಪಾಯಿಗೆ ಖಂಡಿತವಾಗಿ ಎಲ್ಲಿಯೂ ಸಿಕ್ಕಲ್ಲ ನಮಗೆ. ಈಗ ಎಲ್ಲರೂ ಹೇಳ್ತಾರೆ ಬೇಕಾದ ಫೈನಾನ್ಸ್ಗಳಲ್ಲಿ ದುಡ್ಡು ಸಿಗತ್ತೆ ಅಂತ. ಆದರೆ ನನಗೆ ಗೊತ್ತಿರೋ ಹಂಗೆ ನನ್ನ ಒಂದು ಸ್ವ ಅನುಭವ, ನಾನು ಕೇಳಿದ ಹಾಗೆ ಏನಂತಂದ್ರೆ, ಒಕ್ಕೂಟದಲ್ಲಿ ಅಧ್ಯಕ್ಷಳಾಗಿದ್ರಿಂದ ಯಾರೇ ಆಗ್ಲಿ ದುಡ್ಡು ಕೊಡ್ಬೇಕಂದ್ರೆ ಫಸ್ಟ್ ನೀವು ಧರ್ಮಸ್ಥಳ ಸಂಘದಲ್ಲಿ ಇದ್ದೀರಾ ಅಂತ ಕೇಳ್ತಾರೆ. ಅಲ್ಲಿ ಸರಿಯಾಗಿದೆ ಅಂದ್ರೆ ಬೇರೆ ಕಡೆ ದುಡ್ಡು ಕೊಡ್ತಾರೆ. ಹದಿನಾಲ್ಕು ಪರ್ಸೆಂಟು ಆರು ಸಾವಿರದ ಒಂಬೈನೂರ ತೊಂಬತ್ತೆರಡು, ಇದು ದೊಡ್ಡ ಮೊತ್ತ ಅಲ್ಲ ಒಂದು ಲಕ್ಷಕ್ಕೆ. ಹೊರಗಡೆ ನಾವು ಬೇರೆಯವ್ರ ಹತ್ರ ಒಂದು ಪರ್ಸೆಂಟಿಗೆ ತಗೊಳ್ತೀವಿ ಅಂತಂದ್ರು ಸಹ ನಾವು ಒಂದು ಲಕ್ಷಕ್ಕೆ ಒಂದು ಸಾವಿರ ಅಂತ ಲೆಕ್ಕ ಮಾಡಿದ್ರು ವರ್ಷಕ್ಕೆ ಹನ್ನೆರಡು ಸಾವಿರ ದುಡ್ಡಾಗತ್ತೆ. ಆದ್ರೆ ಇಲ್ಲಿ ನಾವು ಕಟ್ಟೋದು ಐವತ್ತು ವಾರಕ್ಕೆ ಕೇವಲ ಆರು ಸಾವಿರದ ಒಂಬೈನೂರ ತೊಂಬತ್ತೆರಡು. ಇಷ್ಟು ಹಣ ಖಂಡಿತವಾಗಿ ಮಂಜುನಾಥ ಸ್ವಾಮಿಯನ್ನ ನಂಬಿ ನಾವು ನಡೀತಾ ಇರೋದ್ರಿಂದ ಅದು ನಮ್ಗೆ ಎಲ್ಲಿಯೂ ಸಹ ಕೈ ಬಿಟ್ಟಿಲ್ಲ. ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಪ್ರತಿ ವಾರ ವಾರದ ಕಂತು ಏಳು ಸಾವಿರದ ಐನೂರ ಐವತ್ತು ರೂಪಾಯಿನ ಕಟ್ತಾ ಇದ್ದೀನಿ. ನನಗೆ ಇವತ್ತುವರೆಗೂ ಎಲ್ಲಿಯೂ ಕಷ್ಟ ಅನಿಸಿಲ್ಲ. ಯಾಕೆ ಅಂದ್ರೆ ನಾನು ಸ್ವಾಮಿ ಮುಂದೆ ಸತ್ಯವಾಗಿ ಯಾವ ಉದ್ದೇಶಕ್ಕಾಗಿ ತಗೊಂಡಿದ್ದೀನಿ ಅದೇ ಉದ್ದೇಶಕ್ಕಾಗಿ ಬಳಸಿದ್ದೀನಿ. ಅದು ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ. ನಾನು ಶ್ರಮ ಪಟ್ಟರೆ ಖಂಡಿತವಾಗಿ ಗೆಲುವು ನನ್ನ ಜೊತೆಗಿರುತ್ತೆ ಅನ್ನೋ ಕಲ್ಪನೆ ನಮ್ಮದೆಲ್ಲರದು. ಹಾಗಾಗಿ ನಾವು ಇಡೀ ನಮ್ಮ ಶ್ರೀ ಸಿಗಂದೂರೇಶ್ವರಿ ತಂಡದ ಪರವಾಗಿ ಪೂಜ್ಯರು ಹಾಗೂ ಮಾತೃಶ್ರೀ ಅಮ್ಮನವರಿಗೆ, ಯೋಜನೆಯವರಿಗೆ ಪ್ರೀತಿಪೂರ್ವಕವಾಗಿ ಕೃತಜ್ಞತೆಗಳನ್ನ ತಲುಪಿಸ್ತೀವಿ. ಅವರಿಂದ ಇವತ್ತು ಈ ಹನ್ನೊಂದು ಕುಟುಂಬ ಸ್ವಾವಲಂಬಿ ಕುಟುಂಬ ಆಗಿದೆ, ಸುಖಿ ಕುಟುಂಬ ಆಗಿದೆ. ನಾವಿಷ್ಟು ಜ ಜನ ಸೇರಿ ಇವತ್ತು ಒಂದು ತುಂಬ ಕುಟುಂಬವಾಗಿದ್ದೀವಿ. ಅಷ್ಟು ಹೇಳಕ್ಕೆ ಬಹಳ ಖುಷಿ ಪಡ್ತೀವಿ. ಧನ್ಯವಾದಗಳು.